ನವ್ವಾಲೆ ಸೋಗಿಯ ಬಣ್ಣದ ನವ್ವಾಲೆ ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗಿಯ ಬಣ್ಣದ ನವ್ವಾಲೆ ಭತ್ತವ ಕೊಯ್ಯೋದು ನವ್ವಾಲೆ ಭತ್ತ ಹೊಟ್ಟೊಂದು ಮೇಯೋದು ನವ್ವಾಲೆ ಭತ್ತವ ಕೊಯ್ಯೋದು ನವ್ವಾಲೆ ಭತ್ತ ಹೊಟ್ಟೊಂದು ಮೇಯೋದು ನವ್ವಾಲೆ ಭತ್ತವ ಕಾಯರು ಓಡಿಸ ಬಂದರೆ ಅತ್ತಿತ್ತ ಓಡಿತು ನವ್ವಾಲೆ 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 ಸೋಗಿಯ ಬಣ್ಣದ ನವ್ವಾಲೆ ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗಿಯ ಬಣ್ಣದ ನವ್ವಾಲೆ ರಾಗಿಯ ಮೇಯೋದು ನವ್ವಾಲೆ ರಾಗಿ ಹೊಟ್ಟೊಂದ ಮೇಯೋದು ನವ್ವಾಲೆ ರಾಗಿಯ ಮೇಯೋದು ನವ್ವಾಲೆ ರಾಗಿ ಹೊಟ್ಟೊಂದು ಮೇಯೋದು ನವ್ವಾಲೆ ರಾಗಿಯ ಕಾಯರು ಓಡಿಸ ಬಂದರೆ ರಾಘವ ಪಾಡಿತು ನವ್ವಾಲೆ ರಾಗಿಯ ಕಾಯರು ಓಡಿಸ ಬಂದರೆ ರಾಘವ ಪಾಡಿತು ನವ್ವಾಲೆ ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗಿಯ ಬಣ್ಣದ ನವ್ವಾಲೆ ಸರಸ್ವತಿ ಏರೋದು ನವ್ವಾಲೆ ಅದು ಸಾಸಿರ ಕಣ್ಣಿನ ನವ್ವಾಲೆ ಸರಸ್ವತಿ ಏರೋದು ನವ್ವಾಲೆ ಅದು ಸಾಸಿರ ಕಣ್ಣಿನ ನವ್ವಾಲೆ ಸರಸ್ವತಿ ಏರಿ ನಲಿದಡಿ ಬರುವಾಗ ರಾಘವ ಪಾಡಿತು ನವ್ವಾಲೆ ಸರಸ್ವತಿ ಏರಿ ನಲಿದಡಿ ಬರುವಾಗ ಜಾಗರವಾಡಿತು ನವ್ವಾಲೆ ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗಿಯ ಬಣ್ಣದ ನವ್ವಾಲೆ ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗಿಯ ಬಣ್ಣದ ನವ್ವಾಲೆ.